ನಮಸ್ಕಾರ ವಿಕ್ಷಕರೆ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಚಿಕನ್ 65 ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಚಿಕನ್ 65 ಮಾಡೋಕೆ ಒಂದು ಬುಟ್ಟಿ ತೊಗೊಂಡಿದ್ದೇನೆ ನೋಡ್ರಿ. ಈಗ ಇದ್ರಾಗ 1 kg chicken ಹಾಕ್ಕೊಳ್ಳೋಣ. ಈಗ ಇದಕ್ಕೆ 2 ಚಮಚ ಧನಿಯಾ ಮತ್ತು ಜೀರಾ ಪುಡಿ ಮಿಕ್ಸ್ ತೊಗೊಂಡಿದ್ದೇನೆ. ನೀವೇನು ಮಾಡಿರಿ, 1 ಚಮಚ ಧನಿಯಾ ಪುಡಿ ಮತ್ತು 1 ಚಮಚ ಜೀರಾ ಪುಡಿ ಹಾಕೋರಿ. ಗರಂ ಮಸಾಲ ಒಂದು ಅರ್ಧ ಚಮಚ ಹಾಕ್ಕೊಂಡಿದ್ದೇನೆ. ಚಿಕನ್ ಮಸಾಲ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋಣ ನೋಡ್ರಿ. ಖಾರದ ಪುಡಿ ಒಂದು 2 ಚಮಚ ಹಾಕ್ಕೊಳ್ಳೋನು. ಅರಿಶಿನ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋನು. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ 1 ಚಮಚ ಹಾಕ್ಕೊಳ್ಳೋಣ ನೋಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋನು. ಮತ್ತು ಚಿಕನ್ 65 ಮಸಾಲ ಯಾವುದೇ ಇರಲಿ, ಚಿಕನ್ 65 ಮಸಾಲ ತಗೋರಿ, ಅದು ಒಂದು 4 ಚಮಚ ಹಾಕ್ಕೊಳ್ಳೋಣ ನೋಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಚಂದಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ದಾಗ ಮಸಾಲೆ ಎಲ್ಲ ಮಿಕ್ಸ್ ಆಗೈತೆ ನೋಡ್ರಿ ಚಂದಂಗೆ. ಈಗ ಇದ್ರಾಗ ಏನು ಮಾಡೋಣ, ನಾವು ಒಂದು ಅರ್ಧ ಲಿಂಬೆ ಹಣ್ಣು ಹಾಕೊಂಡು ನೋಡ್ರಿ ಹಿಂಡುನು. ಬೀಜ ತಕ್ಕೋಬೇಕು. ಈಗ ಒಂದು ತತ್ತಿ ಒಡೆದು ಹಾಕ್ಕೊಳ್ಳೋನು. ಮತ್ತು ಕರಿಬೇವು ಹಾಕ್ಕೊಳ್ಳೋಣ ನೋಡ್ರಿ, ಒಂದು 10-15 ಎಲೆ. ಇದಕ್ಕೆ ಕರಿಬೇವು ಅನ್ಕ ಬೇಕೇ ಬೇಕು ಚಿಕನ್ 65ಗೆ. ಆಮೇಲೆ 2 ಚಮಚ ಎಳ್ಳು ಹಾಕ್ಕೊಳ್ಳೋನು. ಬೇಕಾದ್ರೆ ಹಾಕೋರಿ, ಇಲ್ಲಾಂದ್ರೆ ನಡೀತೈತೆ ಹಾಕ್ಲಿಕ್ಕನು. ಕಾರ್ನ್ಫ್ಲವರ ಒಂದು 4 ಚಮಚ ಹಾಕ್ಕೋಬೇಕು ನೋಡ್ರಿ. ಈಗ ಇದನ್ನು ಮತ್ತೊಮ್ಮೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಅರ್ಧ ತಾಸು ಆತು ನೋಡ್ರಿ. ಈಗ ಚಿಕನ್ ನೆನೆದೈತಿ ಚಂದಂಗೆ ಮಸಾಲದಾಗೆಲ್ಲ. ಈಗ ಏನು ಮಾಡೋನು, ಒಂದು ಕಡಾಯಿ ಇಟ್ಕೊಳ್ಳೋನು ಗ್ಯಾಸ್ ಮೇಲೆ. ಈಗ ಇದ್ರಾಗ ಎಣ್ಣೆ ಹಾಕ್ಕೊಳ್ಳೋನು. ಈಗ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಫುಲ್ ಗರಂ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, ಇದ್ರಾಗ ಒಂದೊಂದು ಚಿಕನ್ ಪೀಸ್ಗಳು ಹಾಕೋನು. Flame medium to high flame ಮ್ಯಾಗ ಫ್ರೈ ಮಾಡ್ಬೇಕು ನೋಡ್ರಿ. ಒಂದು 10 ನಿಮಿಷರೇ ಮಾಡ್ಬೇಕಾಗ್ತೈತಿ. ಮತ್ತು ನಾನು ಚಿಕನ್ ವಿತ್ ಬೋನ್ ತೊಗೊಂಡಿದ್ದೇನೆ ನೋಡ್ರಿ. ಈಗ ಒಂದು ಸ್ವಲ್ಪ ಬಿಟ್ಟು ಇದನ್ನು ಹೊಳಸ್ಕೊಳ್ಳೋಣ ಪೀಸಸ್ನ. ಈಗ ಇವತ್ತನ್ನ ಹೊಳಸ್ಕೊಳ್ಳೋಣ ನೋಡ್ರಿ. ನೋಡ್ರಿ, ಇಲ್ಲೇ ಚಿಕನ್ ಎಲ್ಲ ಫ್ರೈ ಆಗ್ಯಾವ ನೋಡ್ರಿ. ಈ ಥರ ಕಲರು ಚೇಂಜ್ ಆಗೈತಿ. ಒಂದು 10 ನಿಮಿಷರೇ ಲೋ ಫ್ಲೇಮ್ ಮೇಲೆ ಫ್ರೈ ಮಾಡ್ಬೇಕು. ಈಗ ಇದನ್ನು ಒಂದು ಪ್ಲೇಟ್ನಾಗ ಇವತ್ತನ್ನ ತಕ್ಕೊಳ್ಳೋಣ.
ಅದೇ ಥರ ಎಲ್ಲ ಪೀಸಸ್ ಕರ್ಕೊಳ್ಳೋಣ ನೋಡ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಚಿಕನ್ 65 ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡಿರಿ ಮತ್ತು ಹೆಂಗಾಗೈತೆ ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಧನ್ಯವಾದಗಳು.